ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ಪ್ರಕರಣದ ಎ ಫೋರ್ ಆರೋಪಿ ದೇವರಾಜು ಪರ ವಕೀಲರಾದ ದುಷ್ಯಂತ್ ದವೆ ವಾದವನ್ನ ಮಂಡಿಸ್ತಾ ಇದ್ದಾರೆ. ದೇವರಾಜ್ ವಿರುದ್ಧದ ತನಿಖೆಗೆ ತಡೆಯಾಜ್ಞೆ ಅಸಾಧ್ಯ, ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಸಿಜೆ ಹೇಳಿದ್ದಾರೆ. ನಿಮ್ಮ ಅರ್ಜಿಯನ್ನ ಮೆರಿಟ್ ಮೇಲೆ ಆದೇಶಿಸಲಾಗುವುದು. ಇದು ಹೈಕೋರ್ಟ್ನ ಸಿಜೆ ಹೇಳಿದಂತ ಮಾತು. ಯಾವುದೇ ತಡೆಯಾಜ್ಞೆ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ. ಮೂರು ಅರ್ಜಿಗಳ ವಿಚಾರಣೆ ಇವತ್ತು ನಡೀತಾ ಇರೋದು. ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಸಿಎಂ ಸಲ್ಲಿಸಿರೋ ಮೇಲ್ಮನವಿ, ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ದೇವರಾಜ್ ಪ್ರತ್ಯೇಕ ಅರ್ಜಿ ಹಾಕಿದ್ದಾರೆ. ಸಿಬಿಐ ತನಿಖೆಗೆ ತಡೆ ಕೋರಿ ದೇವರಾಜ್ ಸಲ್ಲಿಸಿರುವಂತಹ ಅರ್ಜಿ. ಈ ಇಡೀ ಮುಡಾ ಪ್ರಕರಣ ಅನ್ನೋದು ಕಾಂಗ್ರೆಸ್ ಸರ್ಕಾರಕ್ಕೆ, ಸಿಎಂ siddaramaiah ನವರಿಗೆ ಬಹಳ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. siddaramaiah ನವರಿಗೂ ಕೂಡ ಇವತ್ತು ಬಿಗ್ ಡೇ. ರಾಜ್ಯಪಾಲರು ಕೊಟ್ಟಂತಹ ಆದೇಶ, ಪ್ರಾಸಿಕ್ಯೂಷನ್ಗೆ ಅನುಮತಿ, ಅದನ್ನ ರದ್ದು ಕೋರಿ ಆಗಸ್ಟ್ ಹತ್ತೊಂಬತ್ತಕ್ಕೆ ಹೈಕೋರ್ಟ್ಗೆ ತಕರಾರು ಅರ್ಜಿ ಸಲ್ಲಿಸಿದ್ರು ಸಿಎಂ siddaramaiah ನವರು. ಮುಖ್ಯಮಂತ್ರಿಗಳ ಅರ್ಜಿಯನ್ನ ವಜಾಗೊಳಿಸಿ ಪ್ರಕರಣ ಕುರಿತು ಪೊಲೀಸ್ ತನಿಖೆ ನಡೆಸೋದಕ್ಕೆ ಅನುಮತಿ ಕೊಟ್ಟಿತ್ತು ಹೈಕೋರ್ಟ್ನ ಏಕಸದಸ್ಯ ನ್ಯಾಯಪೀಠ. ನಂತರ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರು ನಡೆಸ್ತಾ ಇದ್ದಾರೆ. ಈಗ ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಸಿಎಂ ಮೇಲ್ಮನವಿ ಸಲ್ಲಿಸಿದ್ದಾರೆ. ದೇವರಾಜ್ ಪರ ಅವರ ವಕೀಲರು ವಾದವನ್ನ ಮುಂದುವರಿಸಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಐದು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿಗೆ ದೇವರಾಜು ಪರ ವಕೀಲರು ಹೇಳ್ತಾ ಇರೋದು ಕಾನೂನುಬದ್ಧವಾಗಿ ಜಾಮೀನ್ ಜಮೀನನ್ನ ಮಾರಿದ್ದಾರೆ ಅಂತ. ದೇವರಾಜ್ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಕಕ್ಷಿದಾರ ದೇವರಾಜ್ಗೆ ರಕ್ಷಣೆ ಕೊಡಿ ಅಂತ ವಕೀಲ ದುಷ್ಯಂತ್ ದವೆ ವಾದ ಮಾಡ್ತಾ ಇದ್ದಾರೆ. ದೇವರಾಜ್ ವಿರುದ್ಧ ಕ್ರಿಮಿನಲ್ ಕೇಸನ್ನ ದಾಖಲಿಸಲಾಗಿದೆ, ಅವರಿಗೆ ರಕ್ಷಣೆ ಬೇಕು ಅಂತ ಅವರ ಪರ ವಕೀಲರು ಹೇಳ್ತಾ ಇರೋದು. ಎರಡು ಸಾವಿರದ ನಾಲ್ಕರಲ್ಲಿ ಕಾನೂನುಬದ್ಧವಾಗಿ ಜಮೀನನ್ನ ಮಾರಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಇಷ್ಟು ಬೆಳವಣಿಗೆ ಆಗಿದೆ. ಲೋಕಾಯುಕ್ತ ತನಿಖೆಗೆ ಇವರೇ ದೂರು ಕೊಟ್ಟಿದ್ರು. ನಂತರ ಸಿಬಿಐ ತನಿಖೆ ಕೋರಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಲೋಕಾಯುಕ್ತ ತನಿಖೆಗೆ ಇವರೇ ದೂರು ಕೊಟ್ಟಿದ್ರು ಅಂತ ವಿಚಾರಣೆ ನಡೀತಾ ಇದೆ. ಈಗ ವಾದ ಮುಂದುವರೆದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.